ಬೇರೊಬ್ಬನ ಮಡದಿಯಾಗಿ ಈ ಮನೆ ಸೇರಿದಳು. ನನ್ನ ಕನಸಿನ ಕಣ್ಣೆ ಶೀಲಾ, ಯಾರೂ ಇಲ್ಲದ ಸಮಯ ಅರಿತು ಈ ಮನೆಗೆ ಕಾಲಿಟ್ಟಿರುವೆ. ಹೇಗಾದರೂ ಮಾಡಿ ಬಣ್ಣದ ಮಾತುಗಳಿಂದ ನನ್ನತ್ತ ಸೆಳೆಯಲೇಬೇಕು. ಏ ಜಯರಾಜ್, ನೀನು ಮಾಡುತ್ತಿರೋ ಮೋಸದ ಆಟಕ್ಕೆ ಬ್ರಹ್ಮ ಬಲೆಯನ್ನೇ ಎಣೆದು ಆ ಬಲೆಯೊಳಗೆ ನಿನ್ನ ತಂಗಿಯನ್ನು ಸಿಲುಕಿಸಿ ಮುಂದೊಂದು ದಿನ ನಿನ್ನ ಅಲೆಮಾರಿಯಾಗೆ ಮಾಡದೇ ಹೋದರೆ ನನ್ನ ಹೆಸರು ಎಂಟನೇ ಬಂಟ ಪೃಥ್ವಿರಾಜನೇ ಅಲ್ಲ.
ಇದೇನ್ ಪೃಥ್ವಿರಾಜ್, ದಿಢೀರನೆ ನಮ್ಮ ಮನೆಗೆ ನಿನ್ನ ಆಗಮನ?
ಏನೂ ಇಲ್ಲ ಶೀಲಾ, ಸಿಟಿಯಲ್ಲಿ ಫ್ಯಾಕ್ಟರಿಗೆ ಸಂಬಂಧಪಟ್ಟ ಕೆಲಸ ಇತ್ತು. ಮುಗಿಸಿಕೊಂಡು ಬರುವಾಗ ಕಾರು ಕೈಕೊಡ್ತು. ನಡೆದುಕೊಂಡು ಬರುವಾಗ ನಿನ್ನ ನೆನಪಾಯ್ತು, ನೋಡಿಕೊಂಡು ಹೋಗೇನೊಂದು ಬಂದೆ. ಹೌದು, ಏನು ನಿನ್ನ ಸ್ಥಿತಿ? ಹುಟ್ಟಿರೋದು ಸೀರೆ, ಉಳಿದಿರೋ ಹಾಳು ಮನೆಯಲ್ಲಿ.
ಏನ್ ಮಾಡುದು ಪೃಥ್ವಿರಾಜ್, ಪ್ರೀತಿ ಎಂಬ ಮಾಯೆಗೆ ಕಟ್ಟು ಬಿದ್ದು ದೇವರು ಬರೆದ ಹಣೆ ಬರಕ್ಕೆ ನಿರ್ಣಯಕ್ಕೆ ತಲೆಬಾಗ್ಬೇಕಲ್ಲವೇ?
ಶೀಲಾ, ಸುಂದರವಾದ ಹೂದೋಟದಲ್ಲಿ ಬೆಳೆದ ಹೂ ದೇವರಿಗೆ ಅರ್ಪಣೆ ಆಗಬೇಕೆಂದು ಆಶಿಸುತ್ತದೆ ವಿನ ಮಸಣಕ್ಕೆ ಹೋಗುವ ಶವಕ್ಕೆ ಅರ್ಪಣೆಯಾಗಬೇಕೆಂದು ಯಾವ ಹೂ ಬಯಸೋದಿಲ್ಲ.
ಹಾಗಂದ ಮಾತ್ರಕ್ಕೆ ಬಿಟ್ಟು ಹೋಗೋದಕ್ಕೆ ಆಗುತ್ತೇನು? ಪಾಲಿಗೆ ಬಂದಿದ್ದು ಪಂಚಾಮೃತ ಒಂದು ಅನುಭವಿಸ್ಬೇಕಲ್ಲವೇ?
ಶೀಲಾ, ಸುಖದ ಸುಪ್ಪತ್ತಿಗೆಯಲ್ಲಿ ಹಾಯಾಗಿ ಸ್ವಚ್ಛಂದವಾಗಿ ಹಾರಾಡುತ್ತಿರುವ ಹಕ್ಕಿ ಇಂದು ಜೈಲು ಹಕ್ಕಿ. ಹಾಗೆಂದ ಮಾತ್ರಕ್ಕೆ ಯೌವನದಲ್ಲಿ ಅನುಭವಿಸಬೇಕಾದ ಆಸೆ ಆಕಾಂಕ್ಷೆಗಳನ್ನು ಬಲಿ ಕೊಡುತ್ತೀಯಾ?
ಏನು ಮಾಡ್ಲಿ ಪೃಥ್ವಿರಾಜ್, ಕಂಡ ಕನಸುಗಳೆಲ್ಲ ಒಡೆದು ಹೋದ ಕನ್ನಡಿ ಅಂತಾಗಿದೆ ನನ್ನ ಮನಸ್ಸು. ಮನ ಬಿಚ್ಚಿ ಹಾರಾಡ್ಬೇಕಂದ್ರೆ ಆ ಶಂಕರ್ನ ಹೆಂಡತಿ ಎಂಬ ಕಟ್ಟಳೆಗಳು ನನ್ನನ್ನು ಹಾರಾಡೋದಕ್ಕೆ ಬಿಡ್ತಾ ಇಲ್ಲ. ಅದಕ್ಕೆ ಏನ್ ಮಾಡ್ಬೇಕು ಅಂತ ನನಗೊಂದು ತಿಳಿದೇ ಇಲ್ಲ.
ಕಟ್ಟಳೆ? ಶೀಲಾ, ಈ ಸಮಾಜದಲ್ಲಿ ಕಟ್ಟಳೆ ಎಂಬ ನಿಯಮವನ್ನು ಮಾಡಿ ಕತ್ತಲೆಯಲ್ಲಿ ಮತ್ತೊಬ್ಬರ ಗಾಡಿ ಹಾರುವ ಬಂಡ ಜನಗಳೇ ತುಂಬಿಕೊಂಡಿದ್ದಾರೆ ಈ ನಿನ್ನ ಕಟ್ಟಳೆ ಸಮಾಜದಲ್ಲಿ. ಇಲ್ಲ ಸಲ್ಲದ ಮಾತುಗಳನ್ನಾಡಿ ಗಂಡ ಹೆಂಡತಿಯರ ನಡುವೆ ಜಗಳ ತಂದು ಕೊನೆಗೆ ಅವರ ಸಂಸಾರವನ್ನೇ ಬೇರೆ ಮಾಡಿ ಅವಳಿಗೆ ಮಿಂಡನಾಗಿ ಬದುಕುವ ಚಂಡ ಜನಗಳೆಷ್ಟಿಲ್ಲ ಈ ನಿನ್ನ ಹದಗೆಟ್ಟ ಸಮಾಜದಲ್ಲಿ.
ಅಂದಾಗ ನೀನೇಕೆ ಭಯಪಡುವೆ?
ಹೊಟ್ಟೆಗೆ ಹಿಟ್ಟಿಲ್ಲದಿದ್ರು ರತಿ ಸುಖ ಬಯಸುವ ಹೆಣ್ಣಿನ ಜೀವಕ್ಕೆ ಗಂಡನ ತೋಳ ತೆಕ್ಕಬೇಕು ಅಂತ. ಆದ್ರೆ ಕೂಡಿದ ಮನೆಯಲ್ಲಿ ಅಣ್ಣನ ಮಾತು ಕೇಳುವ ಆ ನನ್ನ ಗಂಡನಿಂದ ಕೊಡೋದಕ್ಕೆ ಸಾಧ್ಯನಾ?
ಶೀಲಾ, 7 ಕೋಟಿ ಜೀವರಾಶಿಗಳನ್ನು ದಾಟಿ ಬಂದಿದೆ ಈ ಮನುಷ್ಯ ಜನ್ಮ. ಅಂದಾಗ ಮತ್ತೆ ಮತ್ತೆ ಹುಟ್ಟಿ ಬರಲು ಇದೇನು ಹುಲ್ಲು ಜನ್ಮವಲ್ಲ. ಅಂದ ಮೇಲೆ ಸಿಕ್ಕ ಸಮಯವನ್ನು ವ್ಯರ್ಥ ಮಾಡದೆ ಸುಖ ಅನುಭವಿಸಬೇಕು. ಏನಂತೀಯ?
ಸುಖ ಅನುಭವಿಸ್ಬೇಕು ಅಂತ ತಪ್ಪು ದಾರಿಯನ್ನು ಆಯ್ದುಕೊಂಡ್ರೆ ಒಪ್ಪಿಕೊಳ್ಳುತ್ತೇನು ಈ ನಿನ್ನ ಸಮಾಜ?
ಸಮಾಜ? ಶೀಲಾ, ಸುಂದರವಾದ ಹುಡುಗಿಯನ್ನು ಸುಖ ಕೊಡಲೇಕೆ ಕರೆದಾಗ ಒಲ್ಲಿ ಅಂದ ಮರುಕ್ಷಣವೇ ಸೂಳೆ ಪಟ್ಟ ಕಟ್ಟುವ ಕಟುಕ ಸಮಾಜವಿದು. ಅಷ್ಟೇ ಯಾಕೆ, ಬಡವನ ಹೆಂಡತಿ ಸುಂದರವಾಗಿದ್ದರೆ ಸಂಜೆ ಬಂದು ಗಂಡನಿಗೆ ಸಿಕ್ಕಾಪಟ್ಟಿ ಸರಾಯಿ ಕುಡಿಸಿ ಮೊದಲ ರಾತ್ರಿಯ ಮಾಡುವ ಸಮಾಜಘಾತಕರಿರುವ ಜಾಗವಿದು. ವಯಸ್ಸು 60 ದಾಟಿದರು 6 ವರ್ಷದ ಸುಳೆ ಮೇಲೆ ಅತ್ಯಾಚಾರ ಮಾಡುವ ಲಪಂಗರಿರುವ ಸಮಾಜವಿದು. ಅಂದಾಗ ನೀನೇಕೆ ಭಯಪಡುವೆ?
ಹಾಗಾದ್ರೆ ಹುಚ್ಚೆದ್ದು ಕುಣಿತಾ ಇರೋ ಈ ಯೌವನವನ್ನು ಮುಚ್ಚಿಡದೆ ಸುಖದ ಸುಪ್ಪತ್ತಿಗೆಯಲ್ಲಿ ತೇಲಾಡು ಅಂತ ಹೇಳ್ತಾ ಇದ್ದೀಯಾ?
ಶೀಲಾ, ನೀನು ಸಾವಿರ ಸಾರಿ ವಿಚಾರಿಸಿದರು ಕೊನೆಗೆ ಸಿಗುವ ಉತ್ತರ ಪ್ರಣಯದ ಸುಖ. ನೀ ಇದಕ್ಕೆ ಒಪ್ಪಿದರೆ ಸರಾಗವಾಗಿ ಸಾಗಿಸಬಲ್ಲೆ ನಿನ್ನ ಮನದ ರಸನಾಗಿ ನಾ ಪ್ರಾಣಸಖ. ಏನಂತೀಯ?
ಒಂದು ವೇಳೆ ಈ ನಮ್ಮ ಪ್ರಣಯದ ನಾಟಕ ನಮ್ಮ ಮನೆಯವರಿಗೆ ಗೊತ್ತಾದ್ರೆ ನನ್ ಗತಿ?
ಶೀಲಾ, ವಿದ್ಯಾವಂತನಾದರೂ ಬುದ್ಧಿ ಇಲ್ಲದ ನಿನ್ನ ಗಂಡ, ಬಡತನದ ಬೇಗೆಯಲ್ಲಿ ಬಳಲಿ ಬೆಂಡಾದ ನಿನ್ನ ಮಾವ, ಇನ್ನು ಅಪ್ಪ ಹಾಕಿದ ಮರಕ್ಕೆ ನೀರೆರೆಯುವ ನಿನ್ನ ಭಾವ ಅಕ್ಕ, ಇಂಥವರಿದ್ದಾರೆ, ನಿನಗೇಕೆ ಭಯ? ಹಾಗೇನಾದರೂ ತೊಂದರೆ ಆದರೆ ಮರುಕ್ಷಣವೇ ನನ್ನ ಮನದ ಮಾರಾಣಿಗೆ ಆಗಿಸಿಕೊಳ್ಳುವೆ, ಚಿಂತೆ ಮಾಡಬೇಡ.
ಛೇ, ಛೇ, ಹಾಗೇನಿಲ್ಲ. ಚಿಂತೆಯಿಂದ ಕುಳಿತಿದ್ದ ನನ್ನ ಹೃದಯಕ್ಕೆ ನೀನು ಅರಸನಾಗಿ ಬಂದಿದ್ದೀಯಾ. ಬಾ ನನ್ನ ರಾಜ, ಬಾ.
ಶೀಲಾ, ಈ ಪ್ರೇಮದ ಕಾಣಿಕೆಯಾಗಿ ಸ್ವಾತಿ ಮಳೆಯಾಗಿ ಸುರಿಸು ಮುತ್ತಿನ ಸುರಿಮಳೆ.
ನಿನ್ನ ಇಷ್ಟದಂತಾಗ್ಲಿ.
ನನ್ನಲ್ಲಿ ನೂರಾಸೀಗ ಯಾಕೋ ಏನೋ ಒಂದು ಈಗ ಅಪ್ಪು ನನ್ನ ಬಂದು ಬಾ ರಾಜ ಬಾ, ಯುಗ ಬಂತು ಬಾ, ಬಾ ರಾಜ ಬಾ, ಯುಗ ಬಂತು ಬಾ, ನನ್ನಲ್ಲಿ ನೂರಾಸೀಗ. ಯಾಕೋ ಇಲ್ಲಿ ಏನು ಬೇಗ, ಅಪ್ಪು ನನ್ನ ಬಂದು ಬೇಗ.
ಬಾರಾಣಿ ಬಾ, ಯೋಗ ಬಂತು ಬಾ, ಬಾರಾಣಿ ಬಾ, ಯೋಗ ಬಂತು ಬಾ, ನನ್ನಲ್ಲಿ ನೂರಾಸೆ ಈಗ. ಯಾಕೋ ಇಲ್ಲಿ ಏನು ಬೇಗ, ಅಪ್ಪು ನನ್ನ ಬಂದು ಬೇಗ, ಬಾರಾಣಿ ಬಾ, ಯೋಗ ಬಂತು ಬಾ.
ಈ ನಿನ್ನ ಕೆಂಪು ತುಟಿಯಲಿ ಜೇನ ಹೊಳೆಯಲಿ, ನಿನಗೆ ನಿನಂತೆ ಜರಿ ಜರಿ ಹೋದಾಗ ನಾ ಬಂದೆ ಹಿಂದೇನೆ.
ಈ ನಿನ್ನ ತೋಳಗಿರಿಯಲಿ, ಒಂದು ಮಳೆಯಲಿ, ಪ್ರೀತಿಯಲಿ
ನನ್ನ ಮಾರಾಣಿ.
ಬಾ ರಾಜ ಬಾ, ಯುಗ ಬಂತು ಬಾ.
ಬಾರಾಣಿ ಬಾ, ಯೋಗ ಬಂತು ಬಾ, ನನ್ನಲ್ಲಿ ಈಗ ಅಪ್ಪು ಬೇಗ, ಇನ್ನು ಬೇಗ, ಅಪ್ಪು ಬೇಗ, ಇನ್ನು ಬೇಗ, ಬಾರಾಣಿ ಬಾ, ಬೇಗ ಬಂತು ಬಾ.
ನನ್ನಲ್ಲಿ ನುರಸಿ ನೀನು
ಬಾರಾಣಿ ಬಾ, ಬೇಗ ಬಂತು ಬಾ, ಬಾರಾಣಿ ಬಾ, ಬೇಗ ಬಂತು ಬಾ, ನನ್ನಲ್ಲಿ ನೂರಾಸೀಗ ಸೇರು ನನ್ನ ಅಪ್ಪು ಬೇಗ ಸೇರು ನನ್ನ ಅಪ್ಪು ಬೇಗ. ಲಾ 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 ಲಾ.
ನೋಡಿ ರಾಜ, ಬಿಸಿಲಿಗಾಗಿ ಕಾಯ್ದು ಕುಳಿತಿದ್ದ ನನ್ನ ಜೀವಕ್ಕೆ ನನ್ನ ಮನ ತಣಿಸಿದೆ. ನೋಡಿ, ಅಕ್ಕ ಬಾವ ಬರುವ ಹೊತ್ತಾಯ್ತು, ಅವ್ರಿಗೆ ನಾನು ಅಡಿಗೆ ಸಿದ್ಧತೆ ಮಾಡ್ಬೇಕು. ನಾನಿನ್ನು ಹೋಗಿ ಬರುತ್ತೇನೆ.
ಹಾಗಾದರೆ ನಮ್ಮ ಮುಂದಿನ ಭೇಟಿ?
ಯಾರು ಇಲ್ಲದ ಸಮಯದಲ್ಲಿ ಮತ್ತೆ ಹೇಳಿ ಕಳಿಸ್ತೇನೆ, ಆವಾಗ್ಲೇ ನನ್ನ ನಿನ್ನ ಭೇಟಿ.
ಓಕೆ, ಬಾಯ್. ಶೀಲಾ, ನಾ ಮೀಸಿದ ಮೋಸದ ಗಾಣದಲ್ಲಿ ಸಿಕ್ಕಿ ಹಾಕಿಕೊಂಡ ಮೇನು ನೀನು. ಇನ್ನು ಮುಂದೆ ನಾಡಿಸಿದಂತೆ ಆಡಲೇಬೇಕು. ಅಂತದರಲ್ಲಿ ಸಿಕ್ಕ ಸಿಕ್ಕ ಪ್ರಾಣಿಗಳನ್ನು ತಿಂದು ಹೇಗಿದ್ದ ನಿಮ್ಮಣ್ಣನಿಗೆ ಹೊಂಚು ಹಾಕಿ ಸಂಚು ಮಾಡಿ, ಏ ಜಯರಾಜ್, ಮುಂದೊಂದು ದಿನ ನಿನ್ನ ತಂಗಿಯಿಂದಲೇ ನಿನ್ನ ಪ್ರಾಣಕ್ಕೆ ಕೊತ್ತು ತಂದು ನಿನ್ನ ಸರ್ವ ಆಸ್ತಿಯನ್ನು ನನ್ನ ಕೈವಶ ಮಾಡಿಕೊಂಡು ನಿನ್ನ ಅಲೆಮಾರಿಯಾಗೆ ಮಾಡದೇ ಹೋದರೆ ನನ್ನ ಹೆಸರು ಎಂಟನೇ ಬಂಟ ಪೃಥ್ವಿರಾಜನೇ ಅಲ್ಲ.
ಲಕ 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 ಲಕ. ಹೇ ಹೇ ಹೇ.